ಜಾಂಬವತಿ, ಏಕಾಗ್ರ ಚಿತ್ತದಿಂದ ನನ್ನನ್ನ ಕೂಗಿದೆಯಲ್ಲ, ಏನಾಯ್ತು ನಿನಗೆ?
ಅಪ್ಪ, ಹೌದಪ್ಪ. ಅಪ್ಪ, ನಾನು ಮತ್ತು ನನ್ನ ತಮ್ಮ ಗುಹೆಯಲ್ಲಿರುವಂತ ಸಂದರ್ಭದಲ್ಲಿ ಹೊರಗಡೆಯಿಂದ ಒಂದು ಕರ್ಕಶ ಶಬ್ದ ಕೇಳಿದಪ್ಪ.
ಸರಿ,
ಕೇಳಿ ಭಯವಾಗ್ತಾ ಉಂಟಪ್ಪ.
ಬೆದರಬೇಡ, ಬೆದರಬೇಡ, ನೀನು ಆ ಕಡೆಯಲ್ಲಿರು. ಏನು ಅಂತ ನಾನು ಪರೀಕ್ಷೆ ಮಾಡ್ತೇನೆ. ಹೋಗು.
ಯಾರು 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 ಎನ್ನಯ್ಯ ಮುಗಿಯ ಸ್ವತಂತ್ರದ ಎಲ್ಲ ಮುಗಿಯ ಸ್ವತಂತ್ರ ಸೇರಿದ ಬೆದರೇನೋ ಬಂದಿಗ
ಬಾಲಕನೇ, ನನ್ನ ಗುಹೆಯನ್ನು ಪ್ರವೇಶ ಮಾಡಿ ಮನ ಬಂದಂತೆ ಸಂಚರಿಸುತ್ತಾ ಇದ್ದೀಯ.
ಹೋಗಬೇಡ. ಆ ಆ ಹ್ಮ್ ಆ ನನ್ನ ವಿಚಾರವಾ?
ಯಾರು ನೀನು? ಯಾಕೆ ಬಂದೆ? ಹೇಳಲ್ಲ.
ವಸುದೇವ ಆತ್ಮಭಾವ, ವಸುದೇವ ಆತ್ಮ ಭವನ ದ್ವಾರಕೆಯೋಳ ವಸತಿಯೋ ಕೈದಿರ್ಪೆರೋ, ದ್ವಾರಕೆಯೋಳ ದ್ವಾರಕೆಯೋಳ ವಸತಿಯೋ ಕೈದಿರ್ಪೆರೋ, ದ್ವಾರಕೆಯೋಳ ವಸತಿಯೋ ಕೈದಿರ್ಪೆರೋ. ಹೆಸರು ಕೇಳೆನ್ನ ಜಗದಿಯೇ, ಹೆಸರು ಕೇಳೆನ್ನ ಜಗದಿ, ಹೆಸರು ಕೇಳೆನ್ನ ಜಗದಿ, ಕೃಷ್ಣ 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 ಕೃಷ್ಣನೆಂದು ಸುರುಪಡು ಪ್ರಖ್ಯಾತನಿಯೇ. ಕೃಷ್ಣ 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 ಕೃಷ್ಣ.
ಅಯ್ಯ, ಪರಿಚಯವನ್ನು ಕೇಳುತ್ತಾ ಇದ್ದಿ.
ಹೌದು.
ವಸುದೇವನಿಗೆ ಕಂದ, ಹೆಸರು ಮುಕುಂದ. ನನ್ನ ವಸತಿ ದ್ವಾರಕೆಯಲ್ಲಿ ನಾನು ವಸತಿಯನ್ನು ಮಾಡಿಕೊಂಡಿದ್ದೇನೆ. ಎಲ್ಲರೂ ನನ್ನನ್ನು ಪ್ರೀತಿಯಿಂದ ನಂದ ಕಂದ ಮುಕುಂದ ಶ್ರೀ ಗೋವಿಂದ ಎನ್ನುವ ಹಾಗೆ ಕರೆಯುತ್ತಾರೆ. ಇಷ್ಟು ನನ್ನ ವಿಚಾರ.
ಅರರಾಯ.
ಅರೇ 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 ಬೆದರಿಸಿದ ಬೆದರಿಸಿದ ಅರೋಹಿಣ ಶಿರ ಮರಿದು ತೋಳಿನ ತನಗೆ ಕಲ್ಪಿಸಿ
ಆಶ್ಚರ್ಯ, ಗುಹೆಯನ್ನ ಪ್ರವೇಶ ಮಾಡಿ ನನ್ನ ಬಾಲೆಯನ್ನು ಬೆದರಿಸಿದೆಯಲ್ಲ, ಯಾಕೆ ಹೆದರಿಸಿದೆ?
ಬಾಲ್ಯನ ಬೆದರಿಸಿದೆ ಕಾರಣ ಉಂಟು.
ಮಣಿಯನು
ಯಾಕೆ
ವರಸಮಂತಕ ಮಣಿಯ ಶಮಂತಕ ಮಣಿಯನು ಎನ್ನ ಸಖ ಧರಿಸಿ ಬಂದಿರಲದರನು, ಎನ್ನ ಸಖ ಧರಿಸಿ ಸಖ ಧರಿಸಿ ಬಂದಿರಲದರನು ಮಣಿಯನು ಅದರನು. ಮರಬೆಳೆದು ಮರಬೆಳೆದು ನೀವೀಗಲೋ ತಂದು ತಮ್ಮರಿತು ಬಂದಿಗೆ ವಯ್ಯಲೋ. ಮರಬೆಳೆದು ನೀವೀಗಲೋ ತಂದು ತಮ್ಮರಿತು ಬಂದಿಗೆ ತಂದು ತಮ್ಮರಿತು ಬಂದಿಗೆ ವಯ್ಯಲೋ ಅದ ವಯ್ಯಲೋ ಅದ ವಯ್ಯಲೋ.
ಯಾಕೆ ಹೆದರಿಸಿದೆ?
ಅಯ್ಯ, ಹೀಗೆ ಬರುವರೆ ಕಾರಣ ಉಂಟು. ನನ್ನ ಮಿತ್ರನಾದಂತ ಪ್ರಸೇನ ಶಮಂತಕ ಮಣಿಯನ್ನು ಧರಿಸಿ ಬಂದಿದ್ದಾನೆ. ಆ ಮಣಿಯನ್ನು ಪ್ರಸೇನನು ಬರಲಿಲ್ಲ, ಮಣಿಯು ಹಿಂತಿರುಗಿ ಬರಲಿಲ್ಲ.
ಓಹೋ,
ವಿಚಾರ ಏನು ಏನು ಎನ್ನುವಾಗಿ ಹುಡುಕುತ್ತ ನಾನು ಇಲ್ಲಿಯವರೆಗಾಗಿ ಬಂದವ. ಈಗ ವಿಚಾರ ತಿಳಿಯಿತು, ಆ ಮಣಿ ನಿನ್ನ ವಶದಲ್ಲಿದೆ, ಅದನ್ನು ಅಪಹರಿಸಿದವ ನೀನಿದ್ದಿ.
ಏನು?
ಹಾಗಾಗಿ ಆ ಮಣಿಯನ್ನು ಪಡೆದುಕೊಂಡು ಹೋಗುವುದಕ್ಕೆ ಬಂದವ.
ಅದನ್ನ ಕೊಂಡು ಹೋಗುವುದಕ್ಕೆ ಬಂದದ, ನಾ ಪಡೆದದ್ದು ಹೇಗೆ ಮರ್ರಾಯ?
ಹೌದು, ಹೇಗೆ ಪಡೆದೆ?
ವಿಕ್ರಮದಿಂದ
ವರಶಮಂತಕ ಮಣಿಯನ್ನ ಕೊಂಡು ಹೋಗುವುದಕ್ಕೆ ಬಂದವ.
ಹೌದು.
ನನ್ನ ಗುಹೆಯಲ್ಲಿ ಅದು ಪ್ರಜ್ವಲಿಸುತ್ತಾ ಇದೆಯಂತಾದ್ರೆ ಅದು ತಾನಾಗಿ ಬಂದದ್ದಲ್ಲ, ಸುಲಭವಾಗಿ ತನ್ನ ಗುಹೆಯನ್ನ ಸೇರಿದ್ದು ಅಲ್ಲ, ನನ್ನ ಸ್ವಯಂ ಪ್ರಯತ್ನದಿಂದ ನಾನು ತಂದವನಿದ್ದೇನೆ.
ಹಾ, ಮತ್ತೆ ಹೇಗೆ ಬಂತು? ಮತ್ತೆ
ಹೇಗೆ ಬಲ್ಲೆಯೋ?
ಹೇಗೆ?
ಕೇಸರಿಯನ್ನ ಕೊಂದು ಪ್ರಯತ್ನದಿಂದ ತಂದಿರಿಸಿಕೊಂಡವ.
ಹ್ಮ್ ಹ್ಮ್
ಸುಲಭದಲ್ಲಿ ಕೊಡ್ಲಿಕ್ಕಾಗುದಿಲ್ಲ.
ವಿಹಿತದಿಂದಲೇ ಮಣಿಯನ್ನ ಕೊಟ್ಟರೆ ಹಾಗಾಯ್ತು. ಅದನ್ನ ಕೊಡ್ಲಿಲ್ಲ ಅಂತಾದ್ರೆ ಬಡಿದು ಪಡೆದುಕೊಳ್ತಾರೆ ಎಲ್ಲ ಪಡಮೃಗವೇ.
ಅಲ್ಲ, ಏನಂದೆ?
ಪಡಮೃಗ ನೀನು.
ಏಯ್, ಅಲ್ಲ, ನಾ ಮೃಡಮೃಗ
ಏಯ್, ಏನು ಮಹಾ?
ಬಲಿಷ್ಠನೇ.
ಹೌದಾ?
ಆ ತ್ರೇತೆಯಲ್ಲಿಯೇ ಜಾಯಮಾನಕ್ಕೆ ಬಂದವ ನಾನು, ಬಲಿಷ್ಠನೇ ಆಗಿದ್ದೇನೆ.
ಹೇಗೋ? ಹಾ ಹಾ. ಹ್ಮ್.
ಏ ಗೆಳ್ಳು ಮಾನವ, ಇದನ್ನು ಕೊಡುವುದಿಲ್ಲ ತೆರಳಂತೆ.
ನೀನು ಒದರ್ತಾ ಇದೀಯ ಯಾಕೆ?
ಮೊದಲು
ಆಡಿದ ಮಾತು ಅಂತ ಆಗುದಿಲ್ಲ, ಒದರುವಿಕೆ ಅಂತ ಆಗುತ್ತದೆ.
ಯಾವುದು?
ಯಾಕೆ ಕೇಳಿದ್ರೆ ನಾವು ಮಾನವರಿದ್ದೇವೆ, ಬುದ್ಧಿಜೀವಿಗಳು ನಾವಿದ್ದೇವೆ.
ಏನು? ಹಾ
ಮದವರಿತವಾದಂತಹ ಮತಾನೆ ಎಷ್ಟೇ ಮದೋನ್ಮತ್ತತೆಯಿಂದ ಇದ್ದರು ಅಂಕುಶ ಮಾತ್ರನಲ್ಲೇ ಬಂಧಿಸುವಂತ ಬುದ್ಧಿವಂತಿಕೆ ಎನ್ನುವುದು ಮಾನವರಲ್ಲಿ ಮಾತ್ರ ಉಂಟು.
ಹಾ ಹಾ ಇರಬಹುದು.
ಇದೆಲ್ಲ ನಿನಗೆಲ್ಲಿ ಅರ್ಥ ಆಗ್ತದೆ? ನೀನೊಬ್ಬ ತಿರ್ಯಕ್ ಪ್ರಾಣಿ.
ಮಾನವ, ಏನು ಸಾಧಾರಣ ಭಲ್ಲುಕ ಎಂದು ಭಾವಿಸಿದೆಯ?
ಏನ ತಿರ್ಯಕ್ ಪ್ರಾಣಿ ನೀನು.
ಅಲ್ಲ, ಸಾಧಾರಣ ಪ್ರಾಣಿಗಳಿಂದ ಜಾಯಮಾನಕ್ಕೆ ಬಂದವ ನಾನೆಂದು ಅರಿತೆಯ?
ಹಾ ಹಾ. ಏನು ನೀನು?
ಅಲ್ವೇ ಅಲ್ಲ, ಬ್ರಹ್ಮನ ಕಲಿಕೆಯಲ್ಲಿಯೇ ಜಾಯಮಾನಕ್ಕೆ ಬಂದವ ನಾನು. ಬ್ರಹ್ಮನ ಮಗನಿದ್ದೇನೆ.
ಬ್ರಹ್ಮನ ಮಗ ನೀನು?
ಆ ಹೌದು.
ಬ್ರಹ್ಮನ ಮಗ. ಬ್ರಹ್ಮನ ಮಗ, ಬ್ರಹ್ಮನ ಮಗ ಅಂತ ಹೇಳ್ಕೊಳ್ತಾ ಇದ್ದೆ.
ನಾನು
ಸೃಷ್ಟಿಯಲ್ಲಿರುವಂತಹ ಚರಾಚರ ಪ್ರಾಣಿಗಳು, ಜೀವಿಗಳು ಸಹ ಬ್ರಹ್ಮನ ಮಕ್ಕಳೇ ಇದ್ದಾರೆ. ಬ್ರಹ್ಮನ ಮಗ, ಬ್ರಹ್ಮನ ಮಗ ಅಂತ ಹೇಳ್ತಾ ಇದ್ದಲ್ಲ, ಬ್ರಹ್ಮನ ಮಗ ಅಂತ ಹೇಳುವುದಕ್ಕೆ ಅಂತ ವಿಶೇಷತೆ ಏನುಂಟು ನಿನ್ನಲ್ಲಿ?
ಮಾಡಿದ್ದೇನೆ.
ವಾರಿದ ಸುಖಗಳು ಅಬದ್ಧವಗೈದ, ವಾರಿದ ಸಕಲ ಅಬದ್ಧವಗೈದ, ಅಬದ್ಧವಗೈದ. ಮೇರು ಮಹೀಧರವ ಕೈಯುತ, ಮೇರು ಮಹೀಧರವ
ಏನಯ್ಯ ಮಾನವ, ನನ್ನ ಸಾಧನೆಯ ಕುರಿತಾಗಿ ಹೇಳುವುದಕ್ಕೆ ಹೊರಟಿದ್ದೀಯ?
ಹೇಳು. ಹೌದು.
ಸಾಧಾರಣ ಸಾಧನೆ ಮಾಡಿದವನಲ್ಲ, ಮಹತ್ವರವಾದ ಕಾರ್ಯವನ್ನೇ ಮಾಡಿದವ ನಾನು.
ಏನು ಮಾತಾಡೋದು? ಯಾವುದು?
ವಾರಿಜ ಸಕನಳು ವಾರದಿಯಲ್ಲಿ ಹುಟ್ಟುವ ಕಮಲಗೆ ಮಿತ್ರ ಆ ಸೂರ್ಯನಲ್ಲಿ ಪಂಥವನ್ನು ಮಾಡಿದವ ನಾನು.
ಹಾ. ಹ್ಮ್. ಹ್ಮ್.
ಅವ ದಿನಕ್ಕೊಂದು ಭೂಮಿಯನ್ನು ಒಂದು ಬಾರಿ ಸುತ್ತುತ್ತಾನೆ.
ಹಾ.
ನಾನು ಹಾಗಲ್ಲ, ದಿನಕ್ಕೆ 3 ಬಾರಿಯಂತೆ 7 ದಿನಕ್ಕೆ 21 ಬಾರಿ ಭೂಮಿಯನ್ನು ಸುತ್ತಿದ ವೀರ ನಾನಿದ್ದೇನೆ.
ಹ್ಮ್. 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 ನಾನು ಮಾಡಿದ ಸಾಹಸ ಕೇಳ್ತೀಯೋ?
ಏನ್ ಮಾಡ್ತೀಯ ನೀನು?
ಕಿರುಬೆಟ್ಟಿನೊಳಗೆ
ಮಾನವ, ನನ್ನ ಸಾಧನೆಯ ಕುರಿತಾಗಿ ಹೇಳುವುದಕ್ಕೆ ಹೊರಟಿದ್ದೀಯ?
ಹೇಳು. ಹೌದು.
ಸಾಧಾರಣ ಸಾಧನೆ ಮಾಡಿದವನಲ್ಲ, ಮಹತ್ವರವಾದ ಕಾರ್ಯವನ್ನೇ ಮಾಡಿದವ ನಾನು.
ಏನು ಮಾತಾಡೋದು? ಯಾವುದು?
ವಾರಿಜ ಸಕನಳು ವಾರದಿಯಲ್ಲಿ ಹುಟ್ಟುವ ಕಮಲಗೆ ಮಿತ್ರ ಆ ಸೂರ್ಯನಲ್ಲಿ ಪಂಥವನ್ನು ಮಾಡಿದವ ನಾನು.
ಹಾ. ಹ್ಮ್. ಹ್ಮ್.
ಅವ ದಿನಕ್ಕೊಂದು ಭೂಮಿಯನ್ನು ಒಂದು ಬಾರಿ ಸುತ್ತುತ್ತಾನೆ.
ಹಾ.
ನಾನು ಹಾಗಲ್ಲ, ದಿನಕ್ಕೆ 3 ಬಾರಿಯಂತೆ 7 ದಿನಕ್ಕೆ 21 ಬಾರಿ ಭೂಮಿಯನ್ನು ಸುತ್ತಿದ ವೀರ ನಾನಿದ್ದೇನೆ.
ಹ್ಮ್. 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 ನಾನು ಮಾಡಿದ ಸಾಹಸ ಕೇಳ್ತೀಯೋ?
ಏನ್ ಮಾಡ್ತೀಯ ನೀನು?
ಕಿರುಬೆಟ್ಟಿನೊಳಗೆ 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 ನಾನು ಕಿರುಬೆಟ್ಟು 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 ಕಿರುಬೆಟ್ಟಿನೊಳಗೆ ನಾನು ಗೋವರ್ಧನ ಗೋವರ್ಧನ ಗಿರಿ ಗೋವರ್ಧನ ಗಿರಿ ಗೋವರ್ಧನ ಗಿರಿಯನ್ನೇ.
ನಿನಗಂತ ಗಿರಿಯ ಕೀಳಲು, ಗಿರಿಯ ಕೀಳಲು, ಗಿರಿಯ ಕೀಳಲು ಸಾಧ್ಯವೇ? ಕೀಳಲು ಸಾಧ್ಯವೇ? ಅಂತ ಗಿರಿಯ ಕೀಳಲು ಸಾಧ್ಯವೇ? ಆ.